ನಮಸ್ಕಾರ ಗುರು, ನೀನು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗ್ಲೇನ್ ಮ್ಯಾಕ್ಸ್ವೆಲ್ ಅವರು ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ಅನುಜ್ ರಾವತ್ ಅವರು ಮತ್ತು ಗ್ಲೇನ್ ಮ್ಯಾಕ್ಸ್ವೆಲ್ ಅವರು ಇಬ್ಬರು ಕೂಡ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳ್ಬೇಕು ಬೆಂಕಿಯಾಗಿ. ಕೊಹ್ಲಿ ಮಾತ್ರ ಶಾಕ್ ಆದರೂ ಬ್ಯಾಟಿಂಗ್ ನೋಡಿ ಮ್ಯಾಕ್ಸ್ವೆಲ್ದ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡ್ತಾರೆ ಗ್ಲೇನ್ ಮ್ಯಾಕ್ಸ್ವೆಲ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಆರ್ ಸಿ ಬಿ ತಂಡ ಸಿ ಎಸ್ ಕೆನ ಸೋಲಿಸಲು ಬೆಂಕಿಯ ಪ್ರಾಕ್ಟೀಸ್ನ ಮಾಡ್ತಾರೆ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ನಾವು ನಮ್ಮ ಬೆಂಗಳೂರು ಸ್ಟೇಡಿಯಮಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅವರ ವಿರುದ್ಧ ಸೋತಿದ್ದು ಅಂತ ಹೇಳಬೇಕು. ಗೆಲ್ಲ ಪಂದ್ಯನ ಸೋತಿದ್ದು ಅಂತ ಹೇಳಬೇಕು. ಈಗ ಅವರ ಸ್ಟೇಡಿಯಮಲ್ಲಿ ಸೋಲಿಸಬೇಕು, I P L opening match ಅಂತ ಹೇಳಬೇಕು, R C B C S K ಅಂತ ಹೇಳಬೇಕು. ಮತ್ತು ನಮ್ಮ ಆರ್ ಸಿ ಬಿ ತಂಡ ಯಾವಾಗ ಯಾವಾಗ I P L opening match ಆಡಿದ್ರೆ ಗೆದ್ದಿಲ್ಲ ಅಂತ ಹೇಳ್ಬೇಕು. ಆ ರೆಕಾರ್ಡ್ನ ಕೂಡ ಮುರಿಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಗೆಲ್ಲಬೇಕು ಸಿ ಎಸ್ ಕೆ ವಿರುದ್ಧ ಅಂತ ಹೇಳ್ತೀನಿ ಗುರು. ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಗೆಲ್ತು ಅಂತಾರೆ, ಒಳ್ಳೆ ಲೆವೆಲಲ್ಲಿ ಹೋಗ್ತಾರೆ ಅಂತ ಹೇಳಬೇಕು. ನಾವು ಗೆದ್ದೇ ಗೆಲ್ತೀವಿ, ಕಪ್ಪ ಅನ್ನೋಂಗೆ ಬರ್ಕೋಬೋದು ಅಂತ ಹೇಳ್ತೀನಿ. ಆ ರೀತಿ ಇರುತ್ತೆ ನಮ್ಮ ಟೀಮ್ ಅಂತ ಹೇಳಬೇಕು. ಮತ್ತು ಮ್ಯಾಕ್ಸಲ್ಲಿ ಆ ರೀತಿ ಆಟ ಆಡೋಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಗ್ಲೇನ್ ಮ್ಯಾಕ್ಸ್ವೆಲ್ ಅವರು ಬೆಂಕಿಯಾಗಿ ಗುರು ನೂರ ಇಪ್ಪತ್ತ ಎಂಟು ರನ್ ಹೊಡೆದ್ರು ಅಂತ ಹೇಳಬೇಕು ಗುರು. ಕೇವಲ ಅರವತ್ತ ಎರಡು ಬಾಲಲ್ಲಿ ನೂರ ಇಪ್ಪತ್ತ ಎಂಟು ರನ್ ಹೊಡೆದ್ರು ಗ್ಲೇನ್ ಮ್ಯಾಕ್ಸ್ ಅಂತ ಹೇಳಬೇಕು ಗುರು. ಇದರಲ್ಲಿ ಎಂಟು ಸಿಕ್ಸ್ ಇತ್ತು ಅಂತ ಹೇಳಬೇಕು ಮತ್ತು ಹತ್ತು ಫೋರ್ ಇತ್ತು ಅಂತ ಹೇಳಬೇಕು. ಬರೀ ಸಿಕ್ಸು ಫೋರಲ್ಲಿ ಡೀಲ್ ಮಾಡಾಕಿದ್ರು ನಮ್ಮ ಗ್ಲೇನ್ ಮ್ಯಾಕ್ಸ್ವೆಲ್ ಅಂತ ಹೇಳ್ತೀನಿ ಗುರು. ಇದೇ ರೀತಿ ಅವರು ಸಿ ಎಸ್ ಕೆ ವಿರುದ್ಧ ಆಡಲಿ ಅಂತಲೇ ಬಯಸೋಣ ಗುರು. ಮತ್ತು ಅನುಜ್ ರಾವತ್ ಅವರು ಯಾವ ರೀತಿ ಆಟ ಆಡ್ರಪ್ಪ ಅಂತಾರೆ ಗುರು. ಇವರು ಮೂವತ್ತು ಬಾಲಲ್ಲಿ ಅರವತ್ತ ಎಂಟು ರನ್ಸ್ ಎಸೆದ್ರು ಅಂತ ಹೇಳಬೇಕು. ಅನುಜ್ ರಾವತ್ ಅವರು ಕೂಡ ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ಐದು ಫೋರ್ ಇತ್ತು ಅಂತ ಹೇಳಬೇಕು ಗುರು. ಟೋಟಲ್ ಫುಲ್ ಸ್ಕೋರ್ ಬಂದು ಆರ್ ಸಿ ಬಿ ತಂಡದ್ದು ಗುರು ನೂರ ಇನ್ನೂರ ಸಾರಿ ಇನ್ನೂರ ಇಪ್ಪತ್ತ ಐದು ಅಂತ ಹೇಳಬೇಕು. ನಾಲ್ಕು ವಿಕೆಟ್ ನಷ್ಟಕ್ಕೆ ಇನ್ನೂರ ಇಪ್ಪತ್ತೈದು ನಾಲ್ಕು ವಿಕೆಟ್ ನಷ್ಟಕ್ಕೆ ಕಳ್ಕೊಟ್ರು ಅಂತ ಹೇಳಬೇಕು. ಇನ್ನೊಂದು ಆಪೋಸಿಟ್ ತಂಡ ಅಷ್ಟೊಂದು ಚೆನ್ನಾಗಿ ಆಡಲ್ಲ ಅಂತ ಹೇಳಬೇಕು. ನೂರಕ್ಕೆ ಆಲ್ಔಟ್ ಆಯಿತು ಅಂತ ಹೇಳಬೇಕು. ಅಲ್ಲಿ ಬೌಲಿಂಗಲ್ಲಿ ಮಿಂಚಿದ್ದು ನಮ್ಮ ಲುಕ್ಕಿ ಫರ್ಗಿಸನ್ ಮತ್ತು ಸಿರಾಜ್ ಅವರು ಬೆಂಕಿ ಬೌಲಿಂಗ್ ಮಾಡಿದ್ರು ಅಂತ ಹೇಳಬೇಕು. ಲುಕ್ಕಿ ಫರ್ಗಿಸನ್ ಅವ್ರಿಗೆ ಚಾನ್ಸ್ ಸಿಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳ್ತೀನಿ ಗುರು. ಈ ವರ್ಷ ಆರ್ ಸಿ ಬಿ ತಂಡದಲ್ಲಿ ನೀವೇ ಕಾಣಿಸೋ ಕಮೆಂಟ್ ಮಾಡಿ ಗುರು. ನೋಡೋಣ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಪಂದ್ಯದಲ್ಲಿ ಯಾವ ತಂಡ ಮೊದಲನೇ ಪಂದ್ಯ ಗೆಲ್ಲುತ್ತೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ನಾವು ಅಂಕಲ್ ಮಕ್ಕಳ ವರದಿ ಸೇನ ಎದುರಿಸ್ಕೊತೀವ ಅಥವಾ ಇನ್ನೊಂದು ಸೈಡ್ಗೆ ಕಾಯ್ತೀವಿ. ನಮ್ಮ ನಮ್ಮ ರೆಕಾರ್ಡ್ ಅವರ ವಿರುದ್ಧ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಹೇಳಬೇಕು. ಈಗ ರೆಕಾರ್ಡ್ನ ಮುರಿಬೇಕು ಅಂತ ಹೇಳ್ತೀನಿ ಗುರು. ನೀವು ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ಹೇಳ್ತಾರೆ. ಬಂದು ನಮಸ್ಕಾರ. ಜೈ ಆರ್ ಸಿ ಬಿ, ಸಲಿ ಕಪ್ ನಮ್ಮದೇ.